ಆದಿದೇವತಾ ಕುಣಿಗಲ್ಲಮ್ಮ ದೇವಿ ದೇವಿಗೆ ನಮಿಸುತ್ತಾ ಇವತ್ತಿನ ಕಾರ್ಯಕ್ರಮ ಈ ಥರ ಜರುಗಲಿಕ್ಕೆ ಕಾರಣ ವಸಂತವಾಹಿನಿ ವಸಂತಣ್ಣವರು.
ಅಡ್ಡ ಮಲಗಿಬಿಡ್ತು. ಆರು ಅಡಿ ಬೆಳ್ಳಗೆ ಬಟ್ಟೆ ಉಜ್ಜಿಕೊಂಡು ಆರು ಅಡಿ ಮಲಗಿಬಿಡ್ತು. ನಾನು ಅದನ್ನು ಮುಟ್ಲಿಲ್ಲ, ಕೈ ಮುಗಿದ್ಬಿಟ್ಟು, ತಾಯಿ ನಮ್ಮವ್ವ, ನನ್ನ ತಪ್ಪಾಯಿತು, ನಾನು ಇನ್ನು ಬರಲ್ಲ ಈ ಜಾಗ.
ಇತ್ಲ ಬಂದರೆ ಎದ್ರಕಂಡು ನಮ್ಮಮ್ಮ ಹತ್ರ ಹೋಗ್ಬೇಡಿ ನೋಡಿ, ಕಲ್ಲಿನ ಸುತ್ತ ಸರ್ಪಗಳು ನಮಗೆ ಸು ಕಣ್ಣಿಗೆ ಕಾಣಿಸ್ಕೊಳವು ಎದ್ರು ಸರ್ಪಗಳು ನಾವು ಬರೋಕ್ಕಿಲ್ಲ ಕಣಪ್ಪ.
ಸರ್ಪಗಳು
ಇನ್ನು ಆಯ್ತದ ಇವತ್ತು ನೆನ್ಸ್ಕೊಂಡ್ರು ಸರ್ಪಗಳು ನೋಡಿರಿ.
ಜವಾಬ್ದಾರಿ ಜಾಸ್ತಿ ಇದೆ ಕುಣಿಗಲ್ಲಮ್ಮನ್ ನಿಮಗೆ.
ಅಲ್ಲ, ಈ ಊರಿಗೆ ಈ ಊರಿಗೂ
ಅಲ್ಲ, ಅದಕ್ಕೆ ಕುಣಿಗಲ್ಲಮ್ಮನ ಜವಾಬ್ದಾರಿ ಜಾಸ್ತಿ ಇದೆ.
ಈ ಈ ಊರಿಗೂ ನಮಗೆ ಒಂಥರ ಸಂಬಂಧ ಜಾಸ್ತಿ ಇದೆ, ಬಾಂಧವ್ಯ ಜಾಸ್ತಿ ಇದೆ.
ಬಾಂಧವ್ಯ ಬಾಂಧವ್ಯ ಬೆಳಬಿಟ್ಟಿದೆ.
ಮಾಡೋಣ, ಎಲ್ಲರೂ ಕೂತ್ಕೊಂಡು ಒಂದ್ಸತಿ ಇವತ್ತು ಎಲ್ಲ ಒಂದು ಇದು ಮಾಡಿದ್ದೀರಿ, ಒಂದು ಪ್ಲ್ಯಾನ್ ಮಾಡಿಸಿ ಮಾಡೋಣ. ಆಮೇಲೆ ಯೋಗ ಇರೋರು ಯಾರು ಸ್ಪಂದಿಸ್ತಾರೆ, ಭಗವಂತ ದಾರಿ ಕೊಡ್ತಾನೆ.
ಅಪಾರವಾದ ಭಕ್ತ ಭಕ್ತಾದಿಗಳು ಬಂದವಳೆ.
ಯಾರಿಗೂ ಯೋಗ ಇದೆ ಅವನೇ ದಾನ ಮಾಡೋಕ್ಕಾಗೋದು.
ಸುಮಾರು ಒಂಬತ್ತನೇ ತರಗತಿಯಲ್ಲಿ ನಾನು ವಿದ್ಯಾಭ್ಯಾಸ ಮಾಡ್ತಿದ್ದೆ ಹೆಬ್ಬೂರಿನಲ್ಲಿ. ಈ ನಮ್ಮ ಗ್ರಾಮಸ್ಥರು ಈ ಇಪ್ಪೆ ಮರದಲ್ಲಿ ಬರ್ತಕ್ಕಂಥ ಬೀಜವನ್ನು ಆಯ್ಕೊಂಡು ಭಾಗ ಮಾಡ್ಕೊಡೋರು. ಅವತ್ತು ನಾನು ಒಂಬತ್ತನೇ ತರಗತಿ ಓದ್ತಾ ಇದ್ದೆ ಹೆಬ್ಬೂರಿನಲ್ಲಿ. ನಾನೇನು ಮಾಡಿಬಿಟ್ಟೆ, ತಡಿ ಇವ್ರು ಎಲ್ಲರಿಗಿಂತ ಮುಂದಾಗಿ ಹೋಗಿ ಆಯ್ತು ಬಿಡ್ಬೇಕು, ಕದ್ದು ಇವತ್ತು ತಗೊಂಡು ಹೋಗ್ಬಿಡ್ಬೇಕು ಅಂತೇಳಿ ಇದೇ ದಾರಿ ನಮ್ಮ ಮನೆ ಇದು, ಇದೇ ಹೆಂಚಿನ ಮನೆ. ಇಲ್ಲ ಬಂದೆ, ಅಲ್ಲಿ ಬಂದು ನಿಂತ್ಕೊಂಡೆ, ಕೆಳಗೆ ಕೈ ಹಾಕ್ತೆ ಹಿಪ್ಪೆ ಬೀಜಕ್ಕೆ, ಅಡ್ಡ ಅಡ್ಡ ಮನೆ ಬಿಡ್ತು. ಆರು ಅಡಿ ಬೆಳ್ಳಗೆ ಬಟ್ಟೆ ಉಜ್ಜಿಕೊಂಡು ಆರು ಅಡಿ ಮಲಗಿಬಿಡ್ತು. ನಾನು ಅದನ್ನು ಮುಟ್ಲಿಲ್ಲ, ಕೈ ಮುಗಿದ್ಬಿಟ್ಟು, ತಾಯಿ ನಮ್ಮವ್ವ, ನನ್ನ ತಪ್ಪಾಯಿತು, ನಾನು ಇನ್ನು ಬರಲ್ಲ ಈ ಜಾಗ, ಹಿಪ್ಪೆ ಬೀಜ ಯಾಕೆ ಬರಲ್ಲ ಕದ್ದು ಅಂತೇಳಿ ಕೈ ಮುಗಿದ್ಬಿಟ್ಟು ಇಲ್ಲ ಹೊಡೋಗ್ಬಿಟ್ಟೆ.
ಏನದು ಆ ಥರ ಮಲಗಿದ್ದು?
ಗೊತ್ತಿಲ್ಲ ಸ್ವಾಮಿ, ಅದು ಗೊತ್ತಿಲ್ಲ. ಆ ತ್ರಿಶೂಲ ಇಲ್ಲಿ ಇಲ್ಲಿ ತ್ರಿಶೂಲ ಇದ್ದ ನಿಂತ್ಕೊಂಡು ನಿಂತು ನೋಡಿದೆ, ಬಂದ ನನ್ನ ಮನೆಗೆ ನಾನು ಹಿಪ್ಪೆ ಬೀಜ ಕೈ ಹಾಕಿದಾಗ ಅಷ್ಟು ನೋಡಿದೆ ಸ್ವಾಮಿ ನಾನು.
ತ್ರಿಶೂಲ ಥರ ಇತ್ತ?
ಹ್ಞೂ, ತ್ರಿಶೂಲ ಇಲ್ಲಿ ಇಲ್ಲಿ ನಿಂತ್ಕೊಂತೀನಿ, ಇಲ್ಲಿ ನಿಂತ್ಕೊಂಡಿದ್ದು ನಾನು ಹಿಪ್ಪೆ ಬೀಜಕ್ಕೆ ಯಾವಾಗ ಕೈ ಹಾಕ್ಲಿ, ಆವಾಗ ಬೆಳ್ಳಗೆ ಬಟ್ಟೆ ಏಕ ಆರಡಿ ಮನ್ಗಿತ್ತು. ನಾನು ನಾನು ಹಂಗು ಇವ್ರು ಯಾರು ಹಿಂಗೆ ಮನ್ಗ್ಯಾರಲ್ಲ, ಹಿಪ್ಪೆ ಬೀಜ ಯಾಕೆ ಬಂದ್ರೆ ಅವ್ರು ಯಾರ ಮನುಷ್ಯ ಅಂತೇಳಿ ನಾನು ಮುಟ್ಲಿಲ್ಲ ಅವನು. ಓಡೋಗ್ಬಿಟ್ಟೆ, ಭಯ ಆಗ್ಬಿಡ್ತಲ್ಲ, ಓಡೋಗ್ಬಿಟ್ಟೆ. ಇದೇ ಅಲ್ವ ನಮ್ಮನೆ, ಓಡೋಗ್ಬಿಟ್ಟೆ. ಅಷ್ಟು ನೋಡಿದೆ ನಾನು. ಅದೇ ಸುಮಾರು ನಾನು ಒಂಬತ್ತನೇ ತರಗತಿ ಓದ್ತಾ ಇದ್ದೆ, ಅದೇ ಸಣ್ಣ ವರ್ಷ ಆಗಿದೆ.
ಪುನಃ ಬರಲಿಲ್ಲ ಇಲ್ಲ ನೀವು?
ತಿರ್ಗಾ ಬರಲ್ಲ ಸ್ವಾಮಿ ನಾನು, ಏನೋ ಪೂಜೆ ಗೀಜೆ ಆದರೂ ಬರೀ.
ನನ್ನ ಹೆಸರು ನಾನು ಚಿಕ್ಕಮಲ್ವಾಡಿ ಊರಿನ ಮಗಳು. ನನ್ನ ಮದುವೆ ಆಗಿ ಒಂದೂವರೆ ವರ್ಷ ಆಯಿತು. ನಮ್ಮ ತಾಯಿಯವರು ಇಲ್ಲಿ ಪ್ರತಿ ಶುಕ್ರವಾರ ಬೆಳಗ್ಗೆ ಬಂದು ಪೂಜೆ ಮಾಡ್ತಾರೆ. ಆ ಪೂಜೆಯಿಂದ ಹೇಳ್ಬೇಕಂದ್ರೆ ಎಲ್ಲನೂ ಒಳ್ಳೇದೇ ಆಗಿದೆ. ನನ್ನ ಮದುವೆ ಆಗಿರ್ಬೋದು, ನನ್ನ ಎಜುಕೇಷನ್ ಆಗಿರ್ಬೋದು, ನನ್ನ ಕೆಲಸದಲ್ಲಾಗಿರ್ಬೋದು, ಎಲ್ಲನೂ ಒಳ್ಳೇದೇ ಆಗ್ತಾ ಬರ್ತಾ ಇದೆ. ಪ್ರತಿ ವಾರ ಪ್ರತಿ ಶುಕ್ರವಾರ ನಮ್ಮಮ್ಮ ತಪ್ಪದೆ ಬಂದು ಪೂಜೆ ಮಾಡೇ ಮಾಡ್ತಾರೆ ಈ ದೇವಸ್ಥಾನದಲ್ಲಿ. ಐನೋರು ಕೂಡ ಪ್ರತಿ ಶುಕ್ರವಾರ ಬರ್ತಾರೆ, ಪೂಜೆ ಮಾಡ್ತಾರೆ. ತುಂಬ ಶಕ್ತಿಶಾಲಿ ದೇವರು ಅಂತಲೇ ಹೇಳ್ಬೋದು. ನಾವು ಬೆಂಗಳೂರಲ್ಲಿ ಇದ್ಕೊಂಡು ದೇವರಿಗೆ ಅಲ್ಲಿಂದನೇ ಕೈ ಮುಗಿದ್ರು ಸಾಕು, ಏನೋ ಒಂದು ಬಿಸ್ನೆಸ್ ಏನೇ ಒಂದು ಮಾಡಿದ್ರು ನಮಗೆ ಒಳ್ಳೇದೇ ಆಗ್ತಾ ಬರುತ್ತೆ. ಇವತ್ತಿಗೂ ಅಲ್ಲಿಂದ ಒಂದು ಕೈ ಮುಗಿದು ಒಂದು ಒಳ್ಳೆ ಬಿಸ್ನೆಸ್ ಕೈ ಹಾಕ್ ಕೈ ಹಾಕಿದ್ರು ಅಷ್ಟೇನೆ, ತುಂಬ ಚೆನ್ನಾಗಿ ಬಿಸ್ನೆಸ್ ಕೂಡ ನಡೀತಾ ಇದೆ ಇವತ್ತಿಗೂ. ಅಮ್ಮಂಗೂ ಅಷ್ಟೇ, ನಾವು ಬಂದಾಗ ಯಾವತ್ತೇ ಬಂದ್ರೂ ಬಂದು ಎರಡು ಕಡ್ಡಿ ಹಚ್ಚಿ ಹೋಗೇ ಹೋಗ್ತೀವಿ, ಕೈ ಮುಗ್ದು ಹೋಗೇ ಹೋಗ್ತೀವಿ. ತುಂಬ ಶಕ್ತಿಶಾಲಿ ಇರೋ ದೇವರು, ಒಂದ್ಸಲ ನೀವು ಬಂದು ನೋಡಿ ಅಂತ ಹೇಳಿದ್ರೆ. ನನ್ನ ಕಾಲೇಜ್ ಬಿ ಸಿ ಎ ಮುಗೀತು. ಮುಗ್ದು ಇನ್ನೂ ಇವತ್ತು ಎಕ್ಸಾಮ್ ಬರ್ದು ಬಂದೆ. ಮುಂದೆ ಏನಪ್ಪ ಜೀವನ ಅಂತ ಅನ್ನಿಸ್ತು. ಅವತ್ತು ಶುಕ್ರವಾರ ಆಗಿತ್ತು. ನಾನು ಅಮ್ಮ ಬಂದ್ವಿ ಇಲ್ಲಿ ದೇವಸ್ಥಾನದಲ್ಲಿ. ಮುಂದೆ ಏನು ಮಾಡೋದು ಏನು ಅಂತ ಅಂದ್ಕೊಂಡು ಮನೆಗೆ ಹೋಗಿ ಸಂಜೆನೇ ಒಂದು ಸ್ಕೂಲಿಂದ ಕಾಲ್ ಬಂತು, ಕಂಪ್ಯೂಟರ್ ಟೀಚರ್ಗೆ ವೇಕೆನ್ಸಿ ಇದೆ, ಅಪ್ಲೈ ಮಾಡ್ತೀರಾ ಅಂತ. ಸರ್ವೋದಯ ಶಾಲೆ ಇಲ್ಲೇ ಕುಣಿಗಲಲ್ಲಿ. ಸರಿ ಆಯ್ತು ನೋಡೋಣ ಅಂತ ಹೋಗ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡಿದೆ. ಅವ್ರು ರಿಸಲ್ಟ್ ಬರಲಿ ನೋಡೋಣ ಅಂತಲೂ ಕೂಡ ಹೇಳಲಿಲ್ಲ. ಓಕೆ ನಾಳೆಯಿಂದನೇ ಜಾಯ್ನ್ ಆಗಿ, ರಿಸಲ್ಟ್ ಬಂದಮೇಲೆ ಮಾರ್ಕ್ಸ್ ಮಾರ್ಕ್ಸ್ ಕಾರ್ಡೆಲ್ಲ ತಂದು ಒಂದು ಸಲ ಸಬ್ಮಿಟ್ ಮಾಡಿ ಸಾಕು ಅಂತ ಹೇಳಿದ್ರು. ಅದನ್ನು ನಾನು ಇವತ್ತಿವರೆಗೂ ಮರೆಯೋಕೆ ಆಗದೆ ಇರೋ ಘಟನೆ ಅಂತಲೇ ಹೇಳ್ಬೋದು. ಆಮೇಲೆ ಒಂದು ಗಂಡು ನೋಡೋ ವಿಷಯದಲ್ಲೂ ಅಷ್ಟೇ, ಅಮ್ಮನ ಹತ್ರ ಹೂವು ಕೇಳ್ದಂಗೆ ನಾವು ಯಾವುದಕ್ಕೂ ಮುಂದಕ್ಕೆ ಹೋಗಲ್ಲ.
ಊರ ಹುಟ್ಟಿ ಊರ ಬೆಳ್ದವಳು ಸುದ್ದ ಕುಟ್ನಿಂದನ ಅಂತ ಸಚಿವಂತೆ ಕಣಪ್ಪ. ಆ ಹುಡುಗರು ನಮ್ಮ ಅಮ್ಮ ಕರ್ಕೊಂಬಂದು ರಾಶಿ ಹಾಕಿರಿ ಇಟ್ಟುದ್ದ ಬೀಳೋದು. ಅದು ಇಪ್ಪೆ ಬೀಜದ ರಾಶಿ ಅಯ್ಯೋ ಇತ್ಲ ಬಂದರೆ ಎದ್ರಿಕಣ ನಮ್ಮ ಅಮ್ಮ ಹತ್ರ ಹೋಗ್ಬೇಡಿ ನೋಡಿ, ಕಲ್ಲಿನ ಸುತ್ತ ಸರ್ಪಗಳು ನಮಗೆ ಸು ಕಣ್ಣಿಗೆ ಕಾಣಿಸ್ಕೊಳವು. ಎದು ಸರ್ಪಗಳು ನಾವು ಬರೋಕ್ಕಿಲ್ಲ ಕಣಪ್ಪ.
ಸರ್ಪಗಳು
ಇನ್ನ ಕಾಯ್ತದೆ ಇವತ್ತು ನೆನ್ಸ್ಕೊಂಡ್ರು ಸರ್ಪಗಳು ನೋಡಿರಿ. ಆಗ ರಾಶಿ ಹಾಕಿ ಆಗ ಅಲ್ಲೇ ಅಳಿತಿದ್ದು ಇತ್ಲ ಬ ಇಲ್ಲಿ ಕಲ್ಲಿನ ಇಲ್ಲೇ ಮುಂದೆಲ್ಲ ಸುತ್ತ ಬಿಡವು.
ಏನ್ ದೇವಸ್ಥಾನ ಸುತ್ತ ಸರ್ಪ ಇರವ? ಹಾ
ಹ್ಞೂ ಇಲ್ಲೊಂದು ಹುಣ್ಸೆ ಮರ ಹಿಂಗೆ ಬೈಕೆ ಮುಟ್ಟೋದು.
ಹಾ
ಆ ಹುಣ್ಸೆ ಮರದಾಗೆ ಇರೋವು ಸರ್ಪ. ಅದ್ರೊಳಗೆ ಹೋಗಿ ಮನ್ಸರು ಮಳೆ ಬಂದ್ರು ಕೂತ್ಕೊಂಡ್ರೆ ನೆನೆಯಕ್ಕಿಲ್ಲ, ಹಂಗಿರೋದು ಗೊತ್ತರು. ಇಲ್ಲಿ ದೇವಸ್ಥಾನದಾಗ ಬೈಕೆ ಮುಟ್ಟಿತ್ತು ಇಪ್ಪೆ ಮರ, ಹುಣ್ಸೆ ಮರ.
ಎಷ್ಟು ವಯಸ್ಸು ನಿಮ್ಗೆ ಅವಾಗ?
ಎಷ್ಟು
ಅಲ್ಲ, ಅವಾಗ ಎಷ್ಟು ಅವಾಗ?
ಆವಾಗ ಆವಾಗ ನಾವು ಅಷ್ಟುದ್ದ ಹುಡ್ರು ಸ್ವಾಮಿ, ಇಪ್ಪೆ ಬೀಜ ಹಾಯಕ್ಕೆ ಬರೀವು, ಇಪ್ಪೆ ಬೀಜ ಹಾಯಕ್ಕೆ ಬರೀವು, ಅಷ್ಟಷ್ಟುದ್ದ ಹುಡ್ರು ನಾವು.
ಹಾ ಹಾ ಹ್ಮ್
ನಮ್ಮಮ್ಮನ ಜೊತೆ ಬರೀವು, ನಮ್ಮ ಅಜ್ಜಿ ಜೊತೆ, ನಮ್ಮ ಅಪ್ಪನ ಮನೆ ಇದೆಯಾ.
ಎಂತೆಂತ ಸರ್ಪ ಅವು?
ಎಂಥವ ಸ್ವಾಮಿ ನಾವೇ ನೋಡೋಕೆ ಹೋಗುವ ಎಲ್ಲ ಖರ್ಗೆ ಅರ್ಶ್ನದಂಗೆ ಅರ್ಶ್ನದಂಗೆ ಇರೋವು ಸಾಕು.
ಅಲ್ಲ, ಬಣ್ಣ ಹೆಂಗಿತ್ತು ಅಂತ?
ಇವತ್ತು ಭಯ ಆಯ್ತದೆ ಸ್ವಾಮಿ ನಮಗೆ.
ಅಲ್ಲ, ದೇವಸ್ಥಾನದ ಒಳಗಡೆ ಇರವ ಹೊರಗಡೆ ಇರವ?
ಒಳಗಡೆಗೆ ನಾವು ಹೋಗಕ್ಕಿಲ್ಲ, ಒಳಗಡೆಗೆ ಹೋಗಕ್ಕಿಲ್ಲ. ಹುಟ್ಟಿರೋದೊಂದು ಸ್ವಾಮಿ ನಮಗೆ ಭಯ. ಈಚೆಗಡೆಲ್ಲ ದಾಟವಲ್ಲ, ಒಳಗೆ ಎಲ್ಲಿ ಬಂದ್ಬಿಡ್ತಾವ ಅಂತ ಭಯ ನಮ್ಗೆ. ಅವಾಗ ಒಳಗೆ ಹೋಗೋಕ್ಕಿಲ್ಲ ನಾವು. ಬಾಗ್ಲಿಂದ ಇತ್ತಾಗೆ ಬಾಗ್ಲಿಂದ ಇತ್ತಾಗೆ.
ನಿಮ್ಮ ಹೆಸರು?
ಬೋರಮ್ಮ ತಾಯಿ ನಮ್ಮವ್ವ ಸತ್ವಂತೆ ಏನೋ ಇವಾಗ ಕೂಡಿರಂಗದ್ನೆ ನಿಂಗೆ ಕೊಡ್ಬಾರ್ದು. ಬರೀ ಹುಟ್ಟ ನಾವು ಪೂಜೆ ಮಾಡುವಾಗ ಒಂದು ಬಿಳಿ ಶೀಲ ತಗೊಂಬಂದು ಪೂಜೆ ಮಾಡಿಕೊಂಡು ಇದರ
ಹೆಂಗೆ ಅಮ್ಮಂದು ಪೂಜೆ ನಿಯಮಗಳು ಹೆಂಗೆ,
ನಿಯಮಗಳು
ಯಾವ್ಯಾವ ತರ ಮಾಡ್ಬೇಕು?
ಬಿಳಿ ಸೀರೆ, ಅರ್ಶಿನ ಕುಂಕುಮ, ಅಪ್ಪಡೆ ಬಿಳಿ ಸೀರೆ ಉಟ್ಕೊಳ್ಳಿ ಆವಾಗ ನಾವು ಹಂಗಂತ ಹೇಳೋದು ನಾವು ಹುಡುಗರಿಗೆ. ನಮ್ಮ ಅಕ್ಕ ಅದೇ ಇಲ್ಲಿ ಕೂತವನಲ್ಲ ನಿಮ್ಮ ಕಡೆ ನಮ್ಮ ಹುಡುಗ, ಅವರ ಅವ್ವ ಪೂಜೆ ಮಾಡಿದರೆ ಒಬ್ರು ಉಟ್ಕೊಳಕ್ಕಿಲ್ಲ, ನಮ್ಮ ಅಕ್ಕ ಒಬ್ಬಳೇ ಉಟ್ಕೊತಿದ್ದಳು ಬಿಳಿ ಸೀರೆ. ಆದರೆ ವಯ ವಯಸ್ಸಾದವರು ನಮ್ಮಂಥವ್ರು ಉಟ್ಕೊಬೋದು, ಆಚೆ ಪಚೆ ಆಗೋರು ಉಟ್ಕೊಳಂಗೆ ಯಾರು ಉಟ್ಕೊಳಂಗಿಲ್ಲ. ಇಷ್ಟು ನಾವು ಭಕ್ತಿಯಾಗೆ ಇದ್ಕೊಂಬಿಡವ, ಹಂಗೆ ಮಾಡ್ಕೊಂಡು ಹೋಗ್ತೀವಿ, ಹಂಗೆ ಮಾಡಿ.
ನಾವು ಭಜನೆ ಮಾಡಿ ವಾ ಕಡೆಯ ವಾರ ಪೂರೈಸ್ತಲ್ಲ, ಆ ಆ ಶ್ರಾವಣ ಪೂರೈಸಿದಾಗ ಎಲ್ಲ ದೇವ್ರಿಗೂ ಪೂಜೆ ಮಾಡ್ಕೊಂಡು ಈ ಅಮ್ಮನಿಗೆ ಪೂಜೆ ಮಾಡೋಣ ಅಂತ ಲಾಸ್ಟಿಗೆ ಬಂದು ಲಾಸ್ಟಿಗೆ ಪ ಈ ಅಮ್ಮನ ಪೂಜೆ ಮಾಡ್ಕೊಂಡು ಹೋಗಿ ಒಂದು ಕಡೆ ತೆರಪು ಮಾಡೋಣ ಅಂತ ಬಂದು ನಾವು ಬಂದಂಥ ಕಾಲದಲ್ಲಿ ಆ ಬಾಗಿಲಿಗೆ ಅಣ್ಕಾಯಿ ಮಾಡುತ್ತಿದ್ದಂಗೆ ಹುತ್ತದಲ್ಲಿ ಮೇಲ್ಕೆ ಉರಿ ಮುಗುಳು ತಕ ಹೊಂಟೋಯ್ತು.
ಏನು ರೀ?
ಏನು ಉರಿ ನಮಗೆ ಗೊತ್ತಿಲ್ಲ. ಆ ಬೆಂಕಿ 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 ಥರ ಹೋಯ್ತು.
ಬೆಂಕಿನ ಏನು?
ನಮಗೆ ಕಂಡಿದ್ದು, ನಾವು ಕಂಡ ಮಟ್ಟಿಗೆ ಬೆಂಕಿ ಥರ ಹೋಯ್ತು. ಅದು ಮೇಲೆ ಆಕಾಶ ತಕಲು ನಮಗೆ ಕಾಣ್ತು. ಆದ್ದರಿಂದ ನಮಗೆ ಭಯ ಬಿದ್ದು ನಾವು ಅಣ್ಕಾಯಿನ ಬಿಟ್ಬಿಟ್ಟು ಮನೆ ಕಡೆ ಓಡ್ಬಿಟ್ಟು.
ಇದು ಯಾವಾಗ ನಡೆದಿದ್ದ ಘಟನೆ? ಎಷ್ಟು ವರ್ಷ?
ಇದು ಆಲೇ ಒಂದು ಇಪ್ಪತ್ತು ವರ್ಷ.
ನಿಮ್ಮ ಹೆಸರು?
ನಮ್ಮ ಹೆಸರು ಮೂಡ್ಲಿಗೆರೆ.